ಇದ್ಯಾವ್ದಿದು ದೇವಸ್ಥಾನ? Man, what is this sir? ಯಾವ ಟೆಂಪಲ್ ಇದು? ಕೇದಾರೇಶ್ವರನಾ? ಕ್ಲೋಸಾ? ಕ್ಲೋಸ್ ಆಗಿದೆಯಾ? ಓಪನ್ ಇದೆಯಾ? ಹೋಗ್ಬಿಟ್ಟು ಒಂದು ವಿಸಿಟ್ ಮಾಡ್ಕೊಂಡ್ ಬರೋಣ. ಬಂದಿರೋದೇ ಉಂಟಂತೆ. ಕ್ಯಾಮ್ರಾ ಅಲ್ಲ ಅಲೋ ಇಲ್ಲ, ಯಾಕಂದರೆ ಇದೆಲ್ಲ ಸೆಂಟ್ರಲ್ ಗೌರ್ಮೆಂಟು ಅಥಾರಿಟಿಲಿ ಇರುತ್ತೆ. ಸೊ ಹಂಗಾಗಿ ಹಾಗೆಲ್ಲ ಕೊಡೋಕ್ಕಾಗಲ್ಲ ಅವರು. ನೋಡಿದೆ ದೇವಸ್ಥಾನ ಸೂಪರ್.
ಬಳ್ಳಿಗಾವಿ ಕೇದಾರೇಶ್ವರ ದೇವಸ್ಥಾನವು ಕರ್ನಾಟಕದ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಬಳಿಯ ಬಳ್ಳಿಗಾವಿಯಲ್ಲಿರುವ ಶಿವನ ದೇವಸ್ಥಾನವಾಗಿದೆ. ಈ ಸ್ಥಳವನ್ನು ಪ್ರಾಚೀನ ಶಾಸನಗಳಲ್ಲಿ ಬೆಳಗಾಮಿ, ಬೆಳ್ಳಗಾವೆ, ಬಳ್ಳಗಂವೆ ಮತ್ತು ಬಳ್ಳೀಪುರ ಎಂದು ಕರೆಯಲಾಗುತ್ತಿತ್ತು. ಹನ್ನೊಂದು ಮತ್ತು ಹನ್ನೆರಡನೆಯ ಶತಮಾನಗಳಲ್ಲಿ ಪಶ್ಚಿಮ ಚಾಲುಕ್ಯರ ಆಳ್ವಿಕೆಯಲ್ಲಿ ಬಳ್ಳಿಗಾವಿ ಒಂದು ಪ್ರಮುಖ ನಗರವಾಗಿದ್ದು ಕಲಿಕಾ ಕೇಂದ್ರಗಳಿಂದ ಕೂಡಿದೆ. ಮಧ್ಯಕಾಲೀನ ಶಾಸನಗಳಲ್ಲಿ ಈ ಪಟ್ಟಣವನ್ನು ವಿವರಿಸಲು ಬಳಸಲಾದ ಅನಾದಿ ರಾಜಧಾನಿ ಎಂಬ ಪದವು ಬಹಳ ಪ್ರಾಚೀನತೆಯ ಕಥೆಯನ್ನು ಹೇಳುತ್ತದೆ. ಈ ದೇವಾಲಯವನ್ನು ತ್ರಿಕೋಟಾಚಲ ಎಂದು ವಿನ್ಯಾಸಗೊಳಿಸಲಾಗಿದೆ ಮತ್ತು ಇದು ಹನ್ನೊಂದನೆಯ ಶತಮಾನದಿಂದ ಬಂದಿದೆ ಎಂದು ಭಾವಿಸಲಾಗಿದೆ. ಪೂರ್ವಕ್ಕೆ ಮುಖ ಮಾಡಿರುವ ಈ ದೇವಾಲಯವು ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಶಿವಲಿಂಗಗಳನ್ನು ಹೊಂದಿದೆ. ಜೊತೆಗೆ ಉತ್ತರದಲ್ಲಿ ಭವ್ಯವಾದ ವಿಷ್ಣು ದೇವಾಲಯವನ್ನು ಹೊಂದಿದೆ. ದಕ್ಷಿಣದಲ್ಲಿರುವ ಶಿವಲಿಂಗವು ಬ್ರಹ್ಮನನ್ನು ಪ್ರತಿನಿಧಿಸುತ್ತದೆ. ದೇವಾಲಯವು ತ್ರಿಮೂರ್ತಿಗಳ ಒಕ್ಕೂಟವನ್ನು ಪ್ರತಿನಿಧಿಸಲು ವಿನ್ಯಾಸಗೊಳಿಸಲಾಗಿದೆ ಇತಿಹಾಸಕಾರರು ನಂಬುತ್ತಾರೆ. ಭಾರತದ ಪುರಾತತ್ವ ಸಮೀಕ್ಷೆಯು ಈ ದೇವಾಲಯವನ್ನು ರಾಷ್ಟ್ರೀಯ ಸ್ಮಾರಕವೆಂದು ಗೊತ್ತುಪಡಿಸುತ್ತದೆ.
ನಮ್ಮ ಕರ್ನಾಟಕದಲ್ಲಿರೋ ಹಿಸ್ಟ್ರಿನ ಕೆಣಕೋಕೆ ಹೋದರೆ ತುಂಬಾ ಮಾತ್ರ ತುಂಬಾ ಅಂದರೆ ತುಂಬಾ ನಮಗೆ ಟೈಮ್ ಬೇಕಾಗುತ್ತೆ.
ತಾಳಗುಂದ. ಸೊ ಇನ್ನೊಂದು ಐದು ಕಿಲೋಮೀಟ್ರ್ ಇದೆ ಸ್ನೇಹಿತರೆ.
ನೋಡ್ಕೊಳ್ಳಿ, ಇನ್ನೊಂದು ಇಲ್ಲೇ ತಾಳಗುಂದ ಇನ್ನೂ ಹೋಗೋತ್ತಿಗೆ ಇನ್ನೊಂದು ದೇವಸ್ಥಾನ ಸಿಕ್ಕಿದೆ ಸ್ನೇಹಿತರೆ. ಅಣ್ಣ, ಯಾವ ದೇವಸ್ಥಾನ ಇದು? ತ್ರಿಪಂತೇಶ್ವರ.
ತ್ರಿಪುರಾಂತಕೇಶ್ವರ ದೇವಾಲಯ ಸುಮಾರು ಸಾವಿರದ ಎಪ್ಪತ್ತರ ದಶಕದ ಸುಮಾರಿಗೆ ಪಶ್ಚಿಮ ಚಾಲುಕ್ಯರು ನಿರ್ಮಿಸಿದರು. ಶಿಥಿಲಾವಸ್ಥೆಯಲ್ಲಿರುವ ಈ ದೇವಾಲಯವು ಭಾರತದ ಕರ್ನಾಟಕ ರಾಜ್ಯದ ಆಧುನಿಕ ಶಿವಮೊಗ್ಗ ಜಿಲ್ಲೆಯ ಐತಿಹಾಸಿಕವಾಗಿ ಪ್ರಮುಖವಾದ ಬಳ್ಳಿಗಾವಿ ಪಟ್ಟಣದಲ್ಲಿದೆ. ದೇವಾಲಯದ ಹೊರ ಗೋಡೆಗಳು ಶೃಂಗಾರ ಶಿಲ್ಪಗಳನ್ನು ಹೊಂದಿದೆ. ಈ ಚಿತ್ರಣಗಳನ್ನು ಚಾಳುಕ್ಯ ಕಲೆಯಲ್ಲಿ ಅಪರೂಪವೆಂದು ಪರಿಗಣಿಸಲಾಗಿದೆ. ಮಧ್ಯಕಾಲೀನ ಕಾಲದಲ್ಲಿ ಬಳ್ಳಿಗಾವಿ ಬಹುಧಾರ್ಮಿಕ ನಂಬಿಕೆಗಳನ್ನು ಕಲಿಯುವ ಸ್ಥಳವಾಗಿತ್ತು ಮತ್ತು ಚಾಳುಕ್ಯರು ನಿರ್ಮಿಸಿದ ಅನೇಕ ಸ್ಮಾರಕಗಳು ಮತ್ತು ರಚನೆಗಳಿಗೆ ನೆಲೆಯಾಗಿತ್ತು. ಎಂಬತ್ತಕ್ಕೂ ಹೆಚ್ಚು ಮಧ್ಯಕಾಲೀನ ಶಾಸನಗಳು ಪತ್ತೆಯಾಗಿವೆ. ಈ ಶಾಸನಗಳು ಇತರ ವಿಷಯಗಳ ಜೊತೆಗೆ ದೇವಾಲಯಗಳ ನಿರ್ಮಾಣವನ್ನು ವಿವರಿಸುತ್ತದೆ. ಈ ದೇವಾಲಯವು ಅಲಂಕಾರಿಕ ಕಿಟಕಿಗಳು ಮತ್ತು ಪರದೆಗಳಿಗೆ ಹೆಸರುವಾಸಿಯಾಗಿದೆ. ಇವು ಬಹಳ ಸಂಕೀರ್ಣವಾದ ರಂಧ್ರಕಲ್ಲಿನ ಕೆಲಸಗಳನ್ನು ಒಳಗೊಂಡಿವೆ. ದೇವಾಲಯದ ದ್ವಾರದ ಎರಡು ಬದಿಗಳು ಕಿಟಕಿ ಫಲಕಗಳನ್ನು ಹೊಂದಿದ್ದು, ಪ್ರತಿಯೊಂದು ಸಂಪೂರ್ಣವಾಗಿ ಮೂರು ಜೋಡಿ ನಾಗ ವ್ಯಕ್ತಿಗಳಿಂದ ತುಂಬಿದೆ. ದೇವಾಲಯದ ಪ್ರವೇಶ ದ್ವಾರದ ಮೇಲೆ ಹಿಂದೂ ದೇವರುಗಳಾದ ಬ್ರಹ್ಮ, ಶಿವ ಮತ್ತು ವಿಷ್ಣುವಿನ ಶಿಲ್ಪಗಳನ್ನು ಹೊಂದಿರುವ ಅಲಂಕಾರಿಕ ಕಮಾನು ಇದೆ. ಶಿವನನ್ನು ಅವನ ಭೈರವ ರೂಪದಲ್ಲಿ ಚಿತ್ರಿಸಲಾಗಿದೆ. ಹೊಯ್ಸಳ ರಾಜ ಸಿಂಹವನ್ನು ಕೊಲ್ಲುವ ಶಿಲ್ಪದಂತಹ ಕೆಲವು ಆಸಕ್ತಿದಾಯಕ ದೊಡ್ಡ ಗಾತ್ರದ ಆಕೃತಿಯ ಶಿಲ್ಪಗಳು ಅಸ್ತಿತ್ವದಲ್ಲಿದೆ. ಪಟ್ಟಣದ ಮಧ್ಯದಲ್ಲಿರುವ ದೇವಾಲಯದ ಬಳಿ ಇರುವ ಒಂದು ಆಸಕ್ತಿದಾಯಕ ಶಿಲ್ಪವೆಂದರೆ ಗಂಡಭೇರುಂಡ ಸ್ತಂಭ. ಈ ಶಿಲ್ಪವು ನಿಂತಿರುವ ಸ್ತಂಭವು ಸುಮಾರು ಮೂವತ್ತು ಅಡಿ ಅಂದರೆ ಒಂಬತ್ತು ಮೀಟರ್ ಎತ್ತರವಾಗಿದೆ ಮತ್ತು ಅದರ ಕಾಂಡವು ಸುಮಾರು ಹದಿನೈದು ಇಂಚುಗಳು ಅಂದರೆ ಮೂವತ್ತೆಂಟು ಸೆಂಟಿಮೀಟರ್ ವ್ಯಾಸವನ್ನು ಹೊಂದಿದೆ.
ಇದು ಬಂದ್ಬಿಟ್ಟು ಕಲ್ಲು ಮಂಟಪ. ಸೊ ಇದೇ ದೇವಸ್ಥಾನ. ಸೊ ಚೆನ್ನಾಗಿದೆಲ್ಲ, ಚೆನ್ನಾಗಿದ್ರೆ ಬಂದು ಶಿರಾಳಕೊಪ್ಪ, ತಾಳಗುಂದ ಮತ್ತು ಇಲ್ಲೊಂದು ದೇವಸ್ಥಾನ ಇದೆ ಪುರಾತನ ಕಾಲದ, ಎಲ್ಲದನ್ನೂ ಕೂಡ ವಿಸಿಟ್ ಮಾಡ್ಕೊಂಡು ಹೋಗಿ ಸ್ನೇಹಿತರೆ. ಒಂದೊಂದು ಕೂಡ ಒಂದೊಂದು ಹಿಸ್ಟ್ರಿನ ಹೇಳೋ ಒಂದು ಕತೆ ಇರ್ಬೋದು, ಈ ಪುರಾತನ ಕಾಲದ ದೇವಸ್ಥಾನಗಳಾಗಿರ್ಬೋದು. ದಯ ದಯವಿಟ್ಟು ಸುತ್ತಮುತ್ತ ನೋಡಿ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸುತ್ತಮುತ್ತ ಎಲ್ಲ ಸಖತ್ತಾಗಿದೆ ಮಾತ್ರ.
ನೋಡಿ ಸ್ನೇಹಿತರೆ, ತಾಳಗುಂದ ಹೋಗುತ್ತೆ ಇದೊಂದು ನೋಡಿದೆ, ಸ್ತಂಭನ ಹುರಿಗಂಬ ಅನ್ಸುತ್ತೆ ಮೇ ಬಿ ಇದು. ಸೂಪರ್ ಅಲ್ಲ? ಓ, ಇಲ್ಲೊಂದಿದೆ, ಅಲ್ಲೊಂದಿದೆ ನೋಡಿ, ಸೂಪರ್, ಥರ ಡಿಫ್ರೆಂಟ್ ಆಗಿದೆ. ಶಿವನ ಶಿವನ ಮುಂದೆ ನಂದಿ. ಇದು ದೀಪ ಥರನೇ ಇದೆಲ್ಲ. ಹೆಜ್ಜೆ ನೋಡಿ, ಏನು ಕೆತ್ತನೆ ಮಾಡಿದ್ರೆ ಗುರು ಯಪ್ಪ. ನನಗೆ ಒಂಥರ ತಲೆ ಸುತ್ತು ಹೋಗ್ತೈತೆ ಹೋಗತ್ತೆ. ಯಾವ್ದನ್ನ ಎಕ್ಸ್ಪ್ಲೋ ಎಕ್ಸ್ಪ್ಲೋರ್ ಮಾಡಲಿ, ಯಾವ್ದನ್ನ ಬಿಡಲಿ ಅಂತಲೇ ಗೊತ್ತಾಗ್ತಿಲ್ಲ. ಏನು ಹಿಸ್ಟ್ರಿ ಅಂತಲೂ ಗೊತ್ತಾಗಲ್ಲ ಒಂದೊಂದು ಟೈಮು. ಒಂದು ವೀಡಿಯೋ ಮಾಡೋದ್ರಲ್ಲಿ ಒಂದು ಮಂಟಪದೊಳಗಡೆ ಶಿವನ ಕುಣಿಸ್ಬಿಟ್ಟು ಮುಂದೆ ನನ್ನ ನಂದಿ ವಿಗ್ರಹನ ಕುಣಿಸಿದ್ದಾರೆ ಅಂತ ಹೇಳಿದ್ರೆ ಪಾಪ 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 ದೇವಡ. ನೋಡಿ, ಹಿಂಗಾಸು ಹೋಗ್ಬಿಟ್ಟು ಅಲ್ಲೊಂದಿದೆ ನೋಡಿ, ಕಾಣಿಸ್ತಿದೆ ನಿಮಗೆ. ಸೊ ಫಸ್ಟು ಈಗ ತಾಳಗುಂದಾಗ ಹೋಗೋಣ ಬನ್ನಿ ಸ್ನೇಹಿತರೆ. ಹಾವೇರಿ ಐವತ್ತ್ಮೂರು, ಬ್ಯಾಡಗಿ ನಲ್ವತ್ತೊಂದು, ಚಿಕ್ಕೇರೂರು ಹದಿನೆಂಟು, ಬಿಳಕಿ ಆರು ಕಿಲೋಮೀಟ್ರು. ಇದು ಬಂದ್ಬಿಟ್ಟು ಮಾಳಗುಂಡನ ಕೊಪ್ಪ ಗ್ರಾಮ. ಯಜಮಾನ್ರೆ, ತಾಳಗುಂದಕ್ಕೆ ಹೋಗ್ಬೋದಾ? ಇದು ಹಿಂಗೆ ಹೋಗ್ಬೇಕಾ? ಹಿಂಗೆ ಹೋಗೋಕ್ಕಾಗಲ್ವಾ? ರೋಡ್ ಸರಿ ಇಲ್ವಾ? ಈ ಕಡೆ ರೋಡ್ ಚೆನ್ನಾಗಿಲ್ಲ ಅಂದರು. ಕೇವಲ ಐನೂರು ಮೀಟ್ರದಲ್ಲಿದೆ.